Madam, madam.
ಹಾ ಹೇಳಿ ಗೌರಿ ಅವರೇ. ಹ್ಮ್ ಏನು ಕೇಸ್ ವಾಪಸ್ ತಗೊಳಕ್ ಬಂದ್ರಾ? ಇಲ್ಲ ಮೇಡಮ್ ಅವರೇ, ನಾನು ಕೇಸ್ ವಾಪಸ್ ತಗೊಳಕ್ಕೆ ಅಂತ ಏನು ಬರಲಿಲ್ಲ. ಯಾಕಂದ್ರೆ ನನಗೆ ಈ ಪ್ರಪಂಚದಾಗ ನನ್ನ ಮಗುಂಗಿನ ನನಗೆ ತುಂಬಾ ಬೇಕಾಗಿರೋದು ಅಂದ್ರೆ ಏನೂ ಇಲ್ಲ. ನನಗೆ ನನ್ನ ಮಗ ನನಗೆ ತುಂಬಾ ಮುಖ್ಯ. ನೋಡಿ, ನಾನು ಕೇಸ್ ವಾಪಸ್ ತಗೊಳಕ್ಕೆ ಅಂತ ಬಂದಿಲ್ಲ. ಇವ್ರಿಬ್ರಿದಾರಲ್ಲ, ನನಗೆ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ ಮೇಡಮ್. ಎಷ್ಟು ಅಂದ್ರೆ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ. ನನಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ ಮೇಡಮ್ ಇವರಿಂದ. ಕೇಸ್ ವಾಪಸ್ ತಗ, ಕೇಸ್ ವಾಪಸ್ ತಗ, ಕೇಸ್ ವಾಪಸ್ ತಗ, ಒಂದೇ ಸಮನೆಗೆ ಹಿಂಸೆ ಕೊಡ್ತಿದ್ದಾರೆ ಮೇಡಮ್. ನಮ್ಮ ಮನೆಗೆ ನೆಮ್ಮದಿಯಾಗಿ ಇರಕ್ಕೆ ಬಿಡ್ತಿಲ್ಲ ನನಗಂತೂ. ಚಿತ್ರ ಹಿಂಸೆ ಹೋಗ್ಬಿಟ್ಟಿದೆ ಮೇಡಮ್ ಇವರಿಂದ. ನನ್ನ ಮಗುಂಗೆ ಇದು ಒಂದನೇ ಮೊದಲನೇ ಸಲ ಆಗಿದ್ರೆ ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೀನೋ ಗೊತ್ತಿಲ್ಲ ನನಗೆ. ಆದ್ರೆ ಇದು ಮೊದಲನೇ ಸಲ ಅಲ್ವೇ ಅಲ್ಲ ಮೇಡಮ್. ಇದು ಆಲ್ರೆಡಿ ಒಂದ್ಸಲ ಇವರು ನನ್ನ ಮಗುನೇನೆ ಕಿಡ್ನಾಪ್ ಮಾಡಿ ಮಾಡಿಬಿಟ್ಟು ಮಾರಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೋಗಿದ್ರು ಮೇಡಮ್. ಈಗ ಮತ್ತೆ ಅದೇ ಕೆಲಸನೇ ಮಾಡ್ತಿದ್ದಾರೆ ನೋಡಿ. ನಾನು ಬರಲ್ಲ ಅಂದಿದ್ದಕ್ಕೆ ನನಗೆ ತುಂಬಾ ಎದುರಿಸಿ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ ಮೇಡಮ್. ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಡು ಬಂದಿದ್ದು ನಾನು. ಏನ್ರಿ ಆ ಎಂಟಿಗೆ ಟಾರ್ಚರ್ ಕೊಡ್ತಾ ಇದೆಯಾ, ಕೇಸ್ ವಾಪಸ್ ತಗಂತ ಬೆದರಿಕೆ ಮಾಡ್ತಾ ಇದೆಯಾ? ಬರ್ರಿ ನಡೀರಿ ಜೈಲ್ಗೆ ನಡೀರಿ. ಆ ಕಂಬಿಯಿಂದ ನಾಲ್ಕು ದಿನ ಕುಂತ್ಕೊಂಡ್ರೆ ಅವಾಗ ಬುದ್ಧಿ ಬರ್ತದೆ ನಿಮ್ಗೂನು. ಹಾ, ಎಂಟಿಗೆ ಟಾರ್ಚರ್ ಕೊಡೋಷ್ಟು ಬೆಳ್ದೋಗ್ಬಿಟ್ರಾ ನೀವು? ಮೇಡಮ್ ಇವರಿಂದ ನನಗೆ ನಿಜವಾಗೂ ನೆಮ್ಮದಿ ಇಲ್ಲ ಮೇಡಮ್, ಯಾವ ನೆಮ್ಮದಿನೂ ಇಲ್ಲ ಮೇಡಮ್. ನಾನು ಹೆಂಗೋ ಸಿಂಗಾಪುರದಲ್ಲಿ ಇದ್ದೆ ಮೇಡಮ್, ಆರಾಮಾಗಿ ಕೆಲಸ ಮಾಡ್ಕೊಂಡು. ಇಲ್ಲಿಗೆ ಬಂದು ಇವ್ರ ಜೊತೆ ಇದ್ದು ಮೇಡಮ್ ನಂಗೆ ನಿಜವಾಗೂ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ ಮೇಡಮ್. ನನಗೆ ಇದೆಲ್ಲ ಬೇಕಾ ಅಂತ ಅನ್ನಿಸ್ತಿದೆ ಮೇಡಮ್. ನನಗೆ ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಅಂತ ಅನ್ನಿಸ್ತಿದೆ ಮೇಡಮ್ ನನಗೆ. ಛೇ, ನಿಜ ಹೇಳ್ತೀನಿ ಮೇಡಮ್, ಇವರಿಂದ ಇವ್ರ ಫ್ಯಾಮಿಲಿಯಿಂದ ನಂಗೆ ತುಂಬಾನೇ ತೊಂದರೆ ಮೇಡಮ್. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಮೇಡಮ್ ನನ್ಗಂತೂ. ನನ್ನ ಕೇಸ್ ವಾಪಸ್ ತಗೊಳ್ಳಲ್ಲ ಅಂತ ಎಷ್ಟು ಸಲ ಹೇಳಿದ್ರು ಪದೇ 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 ಅದನ್ನೇ ಮಾಡ್ತಾರೆ ಮೇಡಮ್ ಇವರು. ಹ್ಮ್, ನೀನೇನ್ ತಲೆ ಕೆಡಿಸ್ಕೊಬೇಡ ಹೋಗಮ್ಮ. ಆ ನೋಡ್ಕಂತೀನಿ ಇವ್ರನ್ನ. ನಡೀರಿ ಒಳಗಡೆಗೆ ನಡೀರಿ. ಐತೆ ನಿಮ್ಗೆ ಒಬ್ರನ್ನ ಟಾರ್ಚರ್ ಬೇರೆ ಕೊಡ್ತೀರಾ?
ಲೇ ಗೌರಿ, ಏನೇ ಮಾಡ್ತಾ ಇದೀಯಾ ಇಲ್ಲಿ?
ನಾನು ಸರಿಯಾಗೇನೆ ಮಾಡ್ತಾ ಇದ್ದೀನಿ ರೀ, ತುಂಬಾ ಸರಿಯಾಗೇನೆ ಮಾಡ್ತಾ ಇದ್ದೀನಿ. ನೀವು ಮಾಡಿರೋ ಕೆಲ್ಸಕ್ಕೆ ಯಾಕೆ ನೀವು ಫೋನಲ್ಲಿ ಮೆಸೇಜ್ ಮಾಡಿದಿರಲ್ಲ, ಅದು ನಾನೇ ನೋಡಿಲ್ಲ ಅಂತ ಅನ್ಕೊಂಡ್ರಾ? ನಿನ್ನೆ ರಾತ್ರಿ ನೀವು ಮಾಡಿರೋ ಮೆಸೇಜ್ ಎಲ್ಲನೂ ನೋಡಿದೀನಿ. ಅಯ್ಯೋ, ಅವಳ ಜೊತೆ ಯಾರು ಇರ್ತಾರೆ? ಅಯ್ಯೋ, ನಮ್ಮ ಅಪ್ಪ ಮಾಡೋ ಕೆಲಸ ಇಲ್ದಿದ್ದಂಗೆ ಆಸ್ತಿ ಎಲ್ಲನೂ ಮೊಮ್ಮಕ್ಕಳು ಹುಟ್ಟ ಮೊಮ್ಮಕ್ಕಳ ಮೇಲೆ ಬರ್ದ್ಬಿಟ್ಟೈತೆ. ಏನ್ ಮಾಡ್ತೀಯ, ನನಗೂ ಮಗು ಐತಲ್ಲ ವಿಹಾನ್ ಇದ್ರೆ ನನಗೂ ಆಸ್ತಿ ಎಲ್ಲ ಸಿಗ್ತೈತೆ ಅಂತ ಹೇಳ್ಬಿಟ್ಟು ನಾನು ಇವಳ ಜೊತೆ ಇದ್ದೀನಿ ಅಷ್ಟೇನೆ. ಇಲ್ಲಾಂದ್ರೆ ಅವಳ ಜೊತೆ ಯಾರಿರೋರು ಮಗ, ಸುಮ್ಮನೆ ಬೇಜಾರು ಅಲ್ವಾ? ಇದೆಲ್ಲ ಮೆಸೇಜು ಆಡಿಯೋ ನೀವು ಮಲಗಿದ್ರಲ್ಲ ಎಲ್ಲನೂ ಕೇಳಿಸ್ಕೊಂಡೆ ನಾನು.
ಅ- ಅಯ್ಯೋ ಗೌರಿ, ಅದೆಲ್ಲ ಸುಮ್ಕೆ ತಮಾಷೆಗೋಸ್ಕರ ಅಂತಾನೇನಿಯಾ ನಾನು ಮಾಡಿದ್ದು. ನನ್ನ ಫ್ರೆಂಡ್ಸ್ ಎಲ್ಲ ಸುಮ್ಮನೆ ತಮಾಷೆಗೋಸ್ಕರ ಮಾತಾಡಿದ್ದು. ಅದನ್ನೇ ನೀನು ಸೀರಿಯಸ್ ಆಗಿ ತಗೋಬಿಟ್ಟು ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ, ಅದೆಲ್ಲ ಸುಮ್ಮನೆ ತಮಾಷೆ ಅಷ್ಟೇನೇನೆ. ತಮ್ಮ ತಮಾಷೆಗೆ ಮಾತಾಡ್ತೀವಿ ನಾವೆಲ್ಲ ಫ್ರೆಂಡ್ಸ್ಗಳು ಸೇರ್ಕೊಂಡು. ನೀನು ಅದನ್ನೇ ಸೀರಿಯಸ್ ಆಗಿ ತಗೋಬಿಡ್ತಾ ಇದೀಯಾ. ದೇವ್ರಣೆ ಕೇಳ್ತೀನಿ ಹ್ಮ್, ನೋಡು, ಕೇಸ್ ವಾಪಸ್ ತಗ. ನಮ್ಮ ಮೇಲೆ ಯಾಕೆ ಫಿಟ್ಟಿಂಗ್ ಇಕ್ತಾ ಇದೀಯಾ ಮೇಡಮ್ ಅವ್ರ ಹತ್ರ? ಹ್ಮ್, ನೋಡಿ, ಮನ್ಗೋಗನ್ ಸುಮ್ಕೆ ನೀನಿಯ.
ಸಾಕು, ನಿಮ್ಮ ಆಸ್ತಿನ ನೀವೇ ಇಟ್ಕೊಳ್ಳಿ, ನನಗೇನ್ ಬೇಕಿಲ್ಲ. ನಿಮ್ಮ ಆಸ್ತಿ ನೋಡ್ಬಿಟ್ಟು ನಾನೇ ನಿಮ್ಮ ಮನೆಗೆ ಬಂದಿಲ್ಲ. ನಾನ್ ಬಂದಿರೋದು ಏನೋ ಬಿಡು, ನಮ್ಮ ಅಮ್ಮನ ಆಸೆಗೆ ಅಷ್ಟೇನೆ. ಇಷ್ಟು ದಿನ ಒಬ್ಳೆ ಜೀವನ ಮಾಡ್ಕೊಂಡೇನೆ ಇದ್ದೆ. ಆದ್ರೆ ಛೇ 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 ಛೇ, ನಿಮ್ಮಂಥವ್ರ ಮನೆಗಿರೋದಕ್ಕಿಂತ ಒಬ್ಳೆ ನೆನೆ ಇರೋದು ಎಷ್ಟೋ ವಾಸಿ. ನಿಮ್ಮ ಫೋನ್ ನೋಡಿದಾಗೆ ಗೊತ್ತಾಗಿದ್ದು ನನಗೆ ನಿಮ್ಮ ಮನಸ್ಥಿತಿ ಹೆಂಗೈತಿ ಅಂತ. ನಿಜವಾದ ಪ್ರೀತಿ ನನ್ನ ಮೇಲೂ ಇಲ್ಲ, ನನ್ನ ಮಗನ ಮೇಲೂ ಇಲ್ಲ. ಎಲ್ಲ ಡ್ರಾಮಾನೇ, ಸುಮ್ಮನೆ ಮೇಲ್ಗಡೆ ಮಾತ್ರ ನನ್ನ ಹತ್ರ ನಾಟಕ ಆಡ್ತಾ ಇದ್ದೀರಾ. ಹ್ಮ್, ನಿಮಗೆ ಮಗ ಮಾತ್ರ ಬೇಕು ಅಲ್ವಾ? ಹ್ಮ್, ಆದ್ರೆ ಮಾರಕ್ ತಗೊಂಡೋಗಿದ್ರಲ್ಲ ಮಗ, ಅವಾಗ ನಿಮಗೆ ಬೇಕಿರ್ಲಿಲ್ಲ. ನಿನ್ ಫ್ರೆಂಡ್ಸ್ ಹತ್ರ ತಮಾಷೆಗೆ ಹೇಳ್ತಾ ಇದ್ದ, ನಾನು ಇವಾಗ ತಮಾಷೆಗೆ ಹೇಳ್ತಾ ಇದ್ದೀನಿ. ಹಾ, ಅವರು ತಮಾಷೆಗೆ ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾರೆ. ಯಾರನ್ನ ಅಪ್ಪಂಗಾಗ್ಲಿ ಮಗ ಕಿಡ್ನಾಪ್ ಆಗೋನೆ ಅಂತ ಹೇಳಿದ್ರೆ ಎಷ್ಟು ಟೆನ್ಷನ್ ಇರ್ತದೆ. ಅಂಥದ್ರಾಗೆ ಮಗುನ ಹುಡ್ಕೋದ್ ಬಿಟ್ಬಿಟ್ಟು ಬೆಂಗ್ಳೂರ್ಗೆ ಹೋಗಿದ್ದೀರಾ, ಬೆಂಗ್ಳೂರ್ಗೆ? ಹಾ, ಹ್ಮ್, ನಿಮ್ ಯೋಗ್ಯತೆ ಅವತ್ತೇ ಗೊತ್ತಾಯ್ತು. ಅದಕ್ಕೇನೆ ಫೋನ್ ಎಲ್ಲ ತಗೊಂಡು ನಾನು ಚೆಕ್ ಮಾಡಿದ್ದು. ಹ್ಮ್, ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರಿ ಇಷ್ಟು ದಿನ, ಮೆಚ್ಕೋಬೇಕು. ನಾನೆಲ್ಲ ನಮ್ ನೋಡೋರೆಲ್ಲನೂ ನಮ್ಮನ್ನ, ನಮ್ಮ ಪ್ರೇಕ್ಷಕರು ನಿನ್ನ ತುಂಬಾ ಚೆನ್ನಾಗಿ ಮೆಚ್ಕೊಂಡಿದ್ರು, ಒಳ್ಳೆಯವನಪ್ಪ ಅಂತ ಹೇಳ್ಬಿಟ್ಟು. ಹೀಗೆ ನಿನ್ ಯೋಗ್ಯತೆ ಎಲ್ಲ ಗೊತ್ತಾಯ್ತಲ್ಲ, ಸಾಕ್ಬಿಡು. ಏನು ನೀನಿಲ್ಲ ನಂಗೇನು ಬದುಕಕ್ಕೆ ಆಗಲ್ವಾ? ಬದುಕಿ ತೋರಿಸ್ತೀನಿ, ನೋಡ್ತಾ ಇರು. ಮೇಡಮ್, ನನಗೂ ನನ್ನ ಮಗುಂಗೂ ಏನಾದರೂ ಆದ್ರೆ ಇವ್ರ ಫ್ಯಾಮಿಲಿ ಇವರೇ ಜವಾಬ್ದಾರರು ಮೇಡಮ್. ನಾನಂತೂ ಸೈನ್ ಹಾಕ್ಬಿಟ್ಟು ಬರ್ದ್ಕೊಟ್ಬಿಟ್ಟು ಹೋಗ್ತೀನಿ ಮೇಡಮ್. ನನ್ನ ಮಗುಂಗೆ ಏನಾದ್ರೂ ಇವರೇ, ನನ್ಗೇನಾದ್ರೂ ಇವರೇ ಮೇಡಮ್. ಇವರಿಂದನೇ ನನಗೆ ನೆಮ್ಮದಿಲ್ಲ ಮೇಡಮ್. ಎಲ್ಲ ಪೇಪರ್ಗೂ ಸೈನ್ ಹಾಕೊಟ್ಬಿಟ್ಟು ಹೋಗ್ತೀನಿ ಮೇಡಮ್. ನೀನೇನು ತಲೆ ಕೆಡಿಸ್ಕೊಬೇಡ ಕಣಮ್ಮ ಗೌರಿ, ನಾನು ನೋಡ್ಕೊಂತೀನಿ, ನೀನು ಹೋಗು. ನೀನು ಈಗ ಹೇಳಿದ್ಯಲ್ಲ, ಒಂದು ಸಿಗ್ನೇಚರ್ ಹಾಕ್ಬಿಟ್ಟು ಹೊರಡು, ನೀನು ವಿಚಾರಿಸ್ಕೊತೀನಿ ಇವ್ರನ್ನ. ಸರಿ ಮೇಡಮ್. ರೀ ಪಿ ಸಿ, ಇವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಕಳಿಸ್ರಿ. ಹೋಗಿ ಒಳಗಡೆ ಹೋಗಿ. ಏನಲೇ, ಆ ಜೊತೆಗಿರಕ್ಕೆ ಹೆಂಡ್ತಿ ಬೇಕು, ಆಸ್ತಿಗೆಲ್ಲನೂ ಹೆಂಡ್ತಿ ಮಕ್ಕಳು ಬೇಕು, ಆದ್ರೆ ಖುಷಿ ಖುಷಿಯಾಗಿ ಸಂಸಾರ ಮಾಡಕ್ ಮಾತ್ರ ನಿನಗೆ ಹೆಂಡ್ತಿ ಬೇಡವಾ? ಆ ಆ ಏನು ನೀನು ಅವಳು ಸೇರ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಬಂದವ್ರಿಗೆಲ್ಲ ಟಾರ್ಚರ್ ಕೊಡೋದೇ ನೀನಿಯಾ? ಮೇಡಮ್, ನಮ್ಮ ಅಣ್ಣಂಗೂ ನನಗೂ ಏನು ಗೊತ್ತಿಲ್ಲ ಮೇಡಮ್, ಸಂಬಂಧನೇ ಇಲ್ಲ. ಇವನು ಏನೋ ಹೆಂಡ್ತಿ ನೋಡಿದಿರೋದಕ್ಕೆ ನಾನು ಯಾಕೆ ಮೇಡಮ್ ಸುಮ್ಕೆ ನಿನಿಯ ಜೈಲಾಗಿರ್ಬೇಕು ಹೇಳಿ ಮೇಡಮ್ ಅವ್ರಿಗೆ, ನಾನು ನಾನು ಇರಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕೇಸ್ ವಾಪಸ್ ತಗ ಅಂತ ಹೇಳ್ಬಿಟ್ಟು ಟಾರ್ಚರ್ ಮಾಡ್ತೀಯಲ್ವಾ? ಬರ್ರಿ, ಟಾರ್ಚರ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನಾನು. ಬಾಯಿ ಮುಚ್ಕೊಂಡು ಒಳಗಡೆಗೆ ಬರ್ತಿರ್ಬೇಕು, ದೌಲತ್ತು ಮಾಡಿದ್ರ ಅಷ್ಟೇನೆ. ನಡೀರಿ. ಇದೇನಣ್ಣ ನಿನ್ ಹೆಂಡ್ರು ಹಿಂಗೆಲ್ಲ ಉಲ್ಟಾ ಪಲ್ಟಾ ಹೊಡೆದ್ಬಿಟ್ಲು, ಇಷ್ಟೊತ್ತು ನೆಟ್ಟಿಗೆ ಇದ್ದು ಇವಾಗ ಯಾಕಣ್ಣ ಹಿಂಗ್ ಉಲ್ಟಾ ಪಲ್ಟಾ ಹೊಡೆದ್ಬಿಟ್ಟಿದ್ದು? ನನಗಂತೂ ಭಯವಾಯ್ತೈತೆ ಕಣಣ್ಣ, ನನಗಂತೂ ನಮ್ಮ ಅಮ್ಮನ ಜೊತೆ ನಾನು ಜೈಲಾಗೆ ಇರ್ಬೇಕಂತ ಹೇಳ್ಬಿಟ್ಟು ನೀನ್ ಹೆಂಡ್ರು ಹೆಂಗ್ ನಾಟಕ ಮಾಡ್ಬಿಟ್ಲು ನೋಡು. ಅಯ್ಯೋ,
ನನ್ಗೇನ್ ಗೊತ್ತಿತ್ತು, ಎಷ್ಟು ನೈಸಾಗಿ ಬಂದ್ಲು ಗೊತ್ತಾ? ನಮ್ಮ ಅತ್ತೆನೂ ಹೇಳ್ತು ನೈಸಾಗೆ ನೆನೆಯ ಆಯ್ತು ನೋಡಿ ಅಂತ ಹೇಳ್ಬಿಟ್ಟು ನಾನು ಬಂದೆ. ಬಂದ್ ನೋಡಿದ್ರೆ ಹಿಂಗೆ ಎಡವಟ್ಟಾಗೋಗ್ಬಿಟ್ಟೈತಲ್ಲ, ಏನ್ ಮಾಡೋದು ಅಂತ ನೆನೆಯ ಗೊತ್ತಾಯ್ತಿಲ್ಲ.
ಮಾತಾಡಿ ಸಾಕು, ಜೈಲ ಕುತ್ಕೊಂಡು ಇಬ್ರು ಮಾತಾಡಿರಂತೆ ನಡೀರಿ. ಇಲ್ಲಿದ್ದಿದ್ ಮನೆಯಲ್ಲಿನ ಬುಡ್ಸ್ಕೊಂಡು ಹೋದ್ರು, ನನ್ನಂತೂ ಯಾರು ಬುಡ್ಸ್ಕೊಂಡು ಹೋಗಕ್ಕೆ ಬರ್ತಾ ಇಲ್ವೇ? ಹ್ಮ್, ಏ ಬಿಡು, ನಾನ್ ಮಗ ಏನ್ ಬಂದೇ ಬರ್ತಾನೆ, ನನ್ನ ಮಗಳು ಬಂದೇ ಬರ್ತಾಳೆ, ಹೆಂಗೋ ನಾನು ಬುಡ್ಸ್ಕೊಂಡು ಹೋಗಿ ಒಯ್ತಾರೆ. ಈ ಅಂಚದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ಬಂಗಾರಮ್ಮನ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಲ್ಲೂ ಹುಟ್ಟಿಲ್ಲ. ಮಗಳೇ ಮಗಳೇ ಮಗಳೇ, ನನಗೆ ಗೊತ್ತಿತ್ತು, ಈಗ ತಾನೇ ನೆನೆಸ್ಕೊತಾ ಇದ್ದೆ ನೀವು ಬಂದೇ ಬರ್ತೀರಾ ನಾನು ಕರ್ಕೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು. ಹಬ್ಬ ಕೊನೆಗೂ ಬಂದ್ಬಿಟ್ರಲ್ಲ. ನನಗ್ ಗೊತ್ತಿತ್ತು ಬಿಡು, ನನ್ನ ಮಕ್ಳೇನು ಅಂತ ನನಗ್ ಗೊತ್ತಿಲ್ವಾ? ನನ್ನ ಮಕ್ಳಿಗೆ ನಾನು ಹೆಂಗೆ ಎಷ್ಟು ಪಿರುತಿ ಅಂತ ನನಗ್ ಗೊತ್ತಿಲ್ವಾ? ಹಬ್ಬ ಸದ್ಯ ಬಂದ್ರಲ್ಲ ಮೇಡಮರೇ, ನಾನು ಹೇಳಿಲ್ವಾ ಬರ್ತಾರೆ ಅಂತ ಹೇಳ್ಬಿಟ್ಟು. ಹಾ ಹಾ, ತುಂಬಾ ಚೆನ್ನಾಗಿ ಭವಿಷ್ಯ ಹೇಳಿದ್ರಿ, ಆ ಭವಿಷ್ಯ ಈಗ ನಿಜ ಆಗೈತೆ. ಹ್ಮ್, ಬಿದ್ದಿರ್ರಿ ಎಲ್ಲನೂ. ಮಗಳೇ ನಡಿಯವ ನಡಿಯವ ಹೋಗೋಣ, <laughs> ನಡಿ ನಡಿ. ಅಪ್ಪ ನನಗಂತೂ ಈ ಇದ್ರಾಗ ಸೊಳ್ಳೆ ಕೊಡಿಸ್ಕೊಂಡು ಯಪ್ಪ ಯಪ್ಪ ಸಾಕಾಗೋಗ್ಬಿಟ್ಟಿದ್ ನನಗಂತೂ. ಕೂಳ್ ಸರಿಯಾಗಿ ಹಾಕಕ್ಕಿಲ್ಲ, ಮುಯ್ಯಿಟ್ಟೊಂದು ಹಾಕ್ತಾರೆ, ಇಷ್ಟು ಅಪ್ಪು ತಿನ್ನಕ್ಕಾಗಕ್ಕಿಲ್ಲ. ಯಪ್ಪ ನೀವು ಬಂದ್ರಲ್ಲ ಒಳ್ಳೇದಾಯ್ತು, ನೋಡಿರಿ ಹೋಗೋಣ. ಅಮ್ಮ ಅದು ಅದು
ಯಮ್ಮ, ಇಲ್ಲಿ ಸೊಳ್ಳೆ ಜಾಸ್ತಿನ, ಹೆಂಗಮ್ಮ ಇರೋದು?
ಏ ಸೊಳ್ಳೆ ಶ್ಯಾನೆ, ನೀವ್ ಯಾಕಿತ್ತೀರಾ ಇಲ್ಲಿ? ನಡೀರಿ ಹೋಗೋಣ. ಬಂಗಾರಮ್ಮ, ಇವ್ರಿಬ್ರು ಹೋಗಕ್ ಬಂದಿಲ್ಲ, ನಿನ್ ಜೊತೆನೆ ಇದ್ದು ನಿನ್ ಕಂಪ್ನಿ ಕೊಡಕ್ಕೆ ಅಂತ ಹೇಳ್ಬಿಟ್ಟು ಬಂದವ್ರೆ. ಇರ್ಸ್ಕೊಳ್ರಿ ಇರ್ಸ್ಕೊಳ್ರಿ, ತುಂಬಾ ಚೆನ್ನಾಗಿ ಮೂರ್ ಜನ ಜೊತೆಗಿದ್ರೆ ತುಂಬಾ ಚೆನ್ನಾಗಿ ಕಂಪ್ನಿ ಸಿಗುತ್ತೆ ಅಲ್ವಾ? ಇರ್ಸ್ಕೊಳ್ಳಿ, ಬೀಗ ಹಾಕೊಂಡು ಹೋಗ್ತೀನಿ. ಇದೇನೇ ಮಗಳೇ, ನೀವೇನ್ರಲ್ಲೇ ಮಾಡಿದ್ರಿ? ಯಾಕ್ರ ಯಾಕ್ಲ ಮಗ, ಏನಾಯ್ತಾ? ಏನೇ ಏನಾಯ್ತೆ? ಅಮ್ಮ, ಅತ್ತಿಗೆ ಅವಳೆಲ್ಲ ಮನೆಯಾಳಿ ನನ್ನ ಅಣ್ಣ ಇನ್ನಿಬ್ರು ಜೈಲ್ ಗಟ್ಟಿಸ್ಬಿಟ್ಲು ಕಣಮ್ಮ. ಮನೆಯಾಗ ನೀನ್ ಬಿಡ್ಸ್ಕೊಬಿಡಕ್ಕೆ ಕೇಸ್ ವಾಪಸ್ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಸೈನ್ ಹಾಕ್ತೀನಿ ನೋಡಿರಿ ಅಂತ ಹೇಳ್ಬಿಟ್ಟು ನನ್ನ ಅಣ್ಣ ಇನ್ನಿಲ್ಲು ಕರ್ಕೊಂಬಿಟ್ಟು ಬಂದ್ಬಿಟ್ಟು ಸೈನ್ ಹಾಕು ಅಂತ ಹೇಳಿದ್ರೆ, ಹಾ ಮೇಡಮ್ ಇವ್ರು ಟಾರ್ಚರ್ ಕೊಡ್ತಾರೆ ನಮ್ಗೆ, ಕೇಸ್ ವಾಪಸ್ ತಗ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ನಮ್ಗೆ ಏನೇ ಹಾಕೊಟ್ಬಿಟ್ಟು ನಮ್ಮ ಮೇಲೆ ನೇನಿಯ ಹೆಂಗೆ ಹೆಂಗೆ ಹೆಂಗೋ ಮಾಡ್ಬಿಟ್ಲು. ಏನ್ ಮಾಡೋದು ಅಂತ ಏನಿಯ ಗೊತ್ತಾಯ್ತಿಲ್ಲ ನಂಗಂತೂ. ತಲ್ಕೆಟ್ ಕ್ಯಾರೆಟ್ದೋಗ್ಬಿಟ್ಟೈತೆ. ಏನ್ ಮಾಡೋದು, ಮೂರ್ ಜನನ್ವೇ ಜೈಲಾಗೆ ಕುಂತ್ಕೋಬೇಕಾಯ್ತದ ಈಗ. ಯಾರನ ಒಬ್ರು ಬೇಲ್ ಕೊಡಿಸ್ಬೇಕಷ್ಟೇನಿಯ. ಬೇಲ್ ಕೊಡೋ ಗಂಟ ನಾವು ಹಿಂಗೇನಿಯ ಕುಂತ್ಕೋಬೇಕಾಯ್ತದೆ ಕಣಮ್ಮ. ಹೊತ್ತಿಗೆ ನನ್ಗೆಲ್ಲ ಮೋಸ ಮಾಡ್ಬಿಟ್ಲು ಕಣಮ್ಮ. ಏಳ ಗಂಟೆ ಹೇಳ್ಬಿಟ್ಟು ಎಲ್ಲ ಒಟ್ಟಿಗೆನಿಯ ಮೋಸ ಮಾಡ್ಬಿಟ್ಲು ನೋಡಮ್ಮ. ಅಯ್ಯೋ ಕಿತ್ತೋದು ಮನ್ಯಾಳಿ, ಇಂಥ ಕೆಲಸ ಮಾಡಿದ್ಲೆ ನಿಮ್ಮನ್ನು ಜೈಲ್ಗೆ ಹಾಕ್ಬಿಟ್ಲೆ. ಇದೆಲ್ಲ ಅವಳು ಆಸ್ತಿ ಹೊಡಿಯಕ್ಕೆ ನೀಯ ಪಿಲಾನ್ ಮಾಡಿರೋದು. ನೀನೊಬ್ಬ ಗಂಡ್ಸೇನ್ಲಾ? ಹಾ, ನೀನ್ ಎಂಡ್ರನ್ನ ಹೆಂಗ್ ಉದ್ಬಸ್ತಾ ಇಕ್ಕಬೇಕು ಅಂತ ಗೊತ್ತಾಗಕ್ಕಿಲ್ವಾ? ನಿನ್ ಮೇಲೆ ಕಂಪ್ಲೇಂಟ್ ಕೊಡೋಷ್ಟು ಲೂಸ್ ಕೊಟ್ಬಿಟ್ಟು ಇದ್ ಮಾಡ್ಕೊಂಡಿದ್ಯಲ್ಲ ನೀನು. ನಾಲ್ಕು ಚುಟ್ಟಿ ಇಟ್ಕೊಂಡು ಬಾರಿಸ್ಬಿಟ್ಟು ಏಯ್ ಹಾಕ್ ಬಾರೆ ಸೈನಾ, ಬಾರೆ ಕೇಸ್ ವಾಪಸ್ ತಗ ಅಂತ ಕರ್ದಿದ್ರೆ ಆಯ್ತಿರಲ್ವಾ? ಹಿಂಗೆ ಯಾಕೊಳ್ಳಿ ಎಂಟ್ಸಂಗ್ ನಂಗೆ ನುಲ್ಕೊಂಡ್ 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 ನುಲ್ಕೊಂಡು ಜೈಲಿಗೆ ಬಂದು ಸೇರ್ಕೊಂಡಿದ್ಯಲ್ಲ ಮಾನ್ಗೇಟ್ ನನ್ ಮಗನೇ. ಅದ್ ಹೆಂಗ್ಲ ನಿನ್ನ ಮನೆಗೆ ಬೆಳ್ದೆ ಅಂತ ನಿನಗೆ ಗೊತ್ತಾಯ್ತಿಲ್ಲ ನನ್ಗಂತೂ. ಅಯ್ಯೋ ಕರ್ಮ, ನಮ್ಮನೆಗೆ ಯಾರು ಈ ಗಂಡಸ್ರು ಗಂಡಸ್ರು ತರನೇ ಇಲ್ಲ ನಿಮ್ಮ ಅಪ್ಪನಿಂದ ಸೇರಿ. ಅಮ್ಮ ದಾಳ್ ಬಿದ್ದೋಗ್ಲಿ, ಈಗ ನಾನು ಇಲ್ಲೇ ಇರ್ಬೇಕಲ್ಲ ಏಳು. ಏನೋ ಆರಾಮಾಗಿದ್ದೆ, ನೀನ್ ಬಿಡಿಸ್ಕೊಂಡೋಗ ಬಂದು ನಾನು ಜೈಲ್ ಸೇರ್ಕೊಬಿಟ್ಟೆ ಕಣಮ್ಮ. ಸುಮ್ಕೆ ಇವಳನ್ನ ಕೇಸ್ ವಾಪಸ್ ತಕಂತ ಕರೆಯೋದಕ್ಕಿನ್ನ ಲಾಯರ್ ತಕೋಗ್ಬಿಟ್ಟು ಹೆಂಗನ ಮಾಡಿ ಬೇಲ್ ತಕೊಬಿಟ್ಟಿದ್ರು ಆಗದಲ್ಲಮ್ಮ, ನೀನ್ ಈಚೆ ಕಡೆಗೆ ಬರ್ತಾ ಇದ್ದೆ. ಈ ಹೊತ್ತಿಗೆ ಬಿಡಿಸ್ತಾಳೆ ಬಿಡಿಸ್ತಾಳೆ ಮನೆಯಾಳಿ ಅಂತ ಹೇಳ್ಬಿಟ್ಟು ಈ ಹೊತ್ತಿಗೆ ಕರ್ಕೊಂಡ್ಬಿಟ್ಟು ಬಂದು ನಾನು ಜೈಲ್ ಪಾಲಾಗ್ಬಿಟ್ನಲ್ಲಮ್ಮ. ಲೋ ಮಗ, ನಿಂಗೆ ಅದ್ ಯಾರ ಫ್ರೆಂಡುಗಳು ಗೊತ್ತಲ್ಲ, ಲಾಯರು ಪಾಯರು ಎಲ್ಲನೂ ಫೋನ್ ಹಾಕ್ಲ ಅವ್ರಿಗೆ. ಫೋನ್ ಹಾಕ್ಬಿಟ್ಟು ಹಿಂಗಿದೀವಿ ಜೈಲಾಗೆ, ಬಂದು ಬೇಲ್ ಕೊಡಿಸ್ಕೊಂಡು ಬಿಡಿಸ್ಕೊಂಡು ಹೋಗು ಅಂತ ಹೇಳ. ಬೇಲ್ ಕೊಟ್ರೆ ಬಿಡ್ತಾರಂತೆ, ನನಗೆ ಯಾರೋ ಹೇಳ್ತಿದ್ರು.
ಫೋನ್ ಎಲ್ಲ ಕಿತ್ಕೊಂಡವ್ರೆ ಕಣಮ್ಮ ಫೋನ್ ಮಾಡಕ್ಕೆ. ಇದೇ ನಮ್ಮ ಮಾಮೂನ್ ಮನೆನ ಫೋನ್ ಯೂಸ್ ಮಾಡಕ್ಕೆ ಫೋನ್ ಕಿತ್ಕೊಂಡವ್ರೆ. ಈಗ ಪೊಲೀಸ್ ಅವ್ರಿಗೆ ಹೇಳ್ಬಿಟ್ಟು ಲಾಯರ್ಗೆ ಹೇಳು ಅಂತ ಹೇಳ್ತೀನಿ.
ಫಸ್ಟ್ ಏಳ ಫಸ್ಟ್ ಏಳು ನೀನು ಅದನ್ನ.
ಹ್ಮ್ ಬರ್ಲಿ ಮೇಡಮ್ ಅವ್ರಿಗಿಂತ ನಮ್ಮ ಲಾಯರ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತೀನಿ.
ಕಿತ್ತೋದ್ ಮನೆಯಾಳಿ.